ಕೆರೆ ಹಸ್ತಾಂತರ ಮತ್ತು ಸಾಮೂಹಿಕ ಶ್ರೀ ಲಕ್ಷ್ಮೀ ಪೂಜೆ ಹಾಗೂ ಧಾರ್ಮಿಕ ಸಭಾ ಕಾರ್ಯಕ್ರಮ. ಎಲ್ಲಿ ಭಗವಂತನ ಪೂಜೆ ಮಾಡ್ತಾರೋ ಅವರ ಮನೆ ಮಂದಿಗೆಲ್ಲ ಸುಖ, ಶಾಂತಿ, ತೃಪ್ತಿ ಎಲ್ಲವೂ ಸಿಗ್ತದೆ. ಲಕ್ಷ್ಮೀ ಪೂಜೆ ಜೊತೆಗೆ ಸರಸ್ವತಿ ಪೂಜೆ ಸಹ ಅಷ್ಟೇ ಮುಖ್ಯ. ನಾವು ಗಳಿಸಿದ ಸಂಪತ್ತನ್ನ ಉಳಿಸಿಕೊಳ್ಳಲು ಸರಸ್ವತಿ ಜ್ಞಾನ ನೀಡಬೇಕು. ಲಕ್ಷ್ಮೀ ಸರಸ್ವತಿ ಪೂಜೆ ಮಾಡೋದ್ರಿಂದ ನಾವು ಗಳಿಸಿದ ಸಂಪತ್ತು ಉತ್ತಮ ರೀತಿಯಲ್ಲಿ ಬಳಸಲು ಸಾಧ್ಯವಾಗ್ತದೆ. ಆದ್ದರಿಂದ ಲಕ್ಷ್ಮೀ ಪೂಜೆಯಷ್ಟೇ ಪ್ರಾಮುಖ್ಯತೆಯನ್ನ ಸರಸ್ವತಿ ಪೂಜೆಗೂ ಕೊಡಬೇಕು ಅಂತ ಮಳ್ಳೂರು ಶ್ರೀ ರಾಮಕೃಷ್ಣ ವಿವೇಕಾನಂದ ಆಶ್ರಮದ ಶ್ರೀ ಶ್ರೀ ಪೂರ್ಣಾನಂದ ಸ್ವಾಮೀಜಿ ಪ್ರವಚನ ನೀಡಿದರು. ಶಿಡ್ಲಘಟ್ಟ ತಾಲೂಕಿನ ಬೆಳ್ಳೂಟಿ ಗೇಟ್ ಗುಟ್ಟಾಂಜನೇಯ ಸ್ವಾಮಿ ಕಲ್ಯಾಣ ಮಂಟಪದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ನಮ್ಮೂರು ನಮ್ಮಕೆರೆ ಅಭಿವೃದ್ಧಿ ವ್ಯವಸ್ಥಾಪನಾ ಸಮಿತಿ, ಬೆಳ್ಳೂಟಿ ಹಿತ್ತಲಹಳ್ಳಿ ಸಾಮೂಹಿಕ ಶ್ರೀ ವರಮಹಾಲಕ್ಷ್ಮಿ ಪೂಜಾ ವ್ಯವಸ್ಥಾಪನಾ ಸಮಿತಿ, ಬೆಳ್ಳೂಟಿ ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟ, ಬೆಳ್ಳೂಟಿ ವಲಯ ಇವರ ಆಶ್ರಯದಲ್ಲಿ ಪರಮಪೂಜ್ಯ ರಾಜಶ್ರೀ ಪದ್ಮಭೂಷಣ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಹಾಗೂ ಮಾತೃಶ್ರೀ ಡಾಕ್ಟರ್ ಹೇಮಾವತಿ ವಿ ಹೆಗ್ಗಡೆ ಅವರ ಮಾರ್ಗದರ್ಶನದಲ್ಲಿ ಕೆರೆ ಹಸ್ತಾಂತರ ಮತ್ತು ಸಾಮೂಹಿಕ ಶ್ರೀ ಲಕ್ಷ್ಮೀ ಪೂಜೆ ಹಾಗೂ ಧಾರ್ಮಿಕ ಸಭೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಮನೆಗಳಲ್ಲಿ ದೇವರ ನಾಮಸ್ಮರಣೆ, ನಿಯಮ ನಿಷ್ಠೆಗಳು, ಅನ್ನದಾನ ಮಾಡಬೇಕು. ಎಲ್ಲಿ ಅನ್ನದಾನ ನಡೀತದೋ ಅಲ್ಲಿ ಶಿವನ ವಾಸಸ್ಥಾನವಾಗ್ತದೆ ಅಂತ ಶಾಸ್ತ್ರದಲ್ಲಿ ಹೇಳ್ತದೆ. ಪ್ರತಿನಿತ್ಯ ಭಗವಂತನ ನಾಮಸ್ಮರಣೆ ಮಾಡಿದ್ದಾಗ ಆ ಮನೆಯಲ್ಲಿ ಸುಖ ಸಂತೋಷದಿಂದ ಇರ್ತಾರೆ ಎಂದರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಜಿಲ್ಲಾ ಯೋಜನಾಧಿಕಾರಿ ಪ್ರಶಾಂತ್ ಸಿಎಸ್ ಮಾತನಾಡಿ, ಧರ್ಮಸ್ಥಳ ಪೂಜ್ಯರು ಸಂಘದಿಂದ ಬರುವ ಹಣವನ್ನ ಸಮಾಜದ ಸೇವಾ ಕಾರ್ಯಗಳಿಗೆ ಬಳಸುತ್ತಿದ್ದಾರೆ. ಸಂಸ್ಥೆಗೆ ಬರುವ ಸರ್ವಿಸ್ ಚಾರ್ಜ್ ಒಂದು ರೂಪಾಯಿಗಳನ್ನ ಸಮಾಜಮುಖಿ ಕಾರ್ಯಗಳಾದ ಕೆರೆ ಹೂಳೆತ್ತುವ ಕೆಲಸಗಳಿಗೆ ಬಳಸುತ್ತಾರೆ. ತಾಲೂಕಿನಲ್ಲಿ ಇಪ್ಪತ್ತು ಕೆರೆಗಳ ಹೂಳು ತೆಗೆಯುವ ಕೆಲಸ ಮಾಡಿದೆ. ರಾಜ್ಯದಲ್ಲಿ ಏಳ್ನೂರ ತೊಂಬತ್ತು ಕೆರೆಗಳ ಹೂಳೆತ್ತುವ ಕೆಲಸ ಮಾಡಲು ಕೋಟ್ಯಾಂತರ ಹಣ ವ್ಯಯ ಮಾಡಿದ್ದಾರೆ. ಧರ್ಮಸ್ಥಳ ಹಣ ಹಾಗೂ ನಮ್ಮ ಸಂಸ್ಥೆಯಲ್ಲಿ ಸರ್ವಿಸ್ ಚಾರ್ಜ್ ಅದರ ಲಾಭವನ್ನು ಬಳಸಲಾಗ್ತಿದೆ ಅಂತ ಅಂದರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ವತಿಯಿಂದ ಬೆಳ್ಳೂಟಿ ಕೆರೆ ಹೂಳು ತೆಗೆದು ಅಭಿವೃದ್ಧಿಪಡಿಸಿದ ಕೆರೆಯನ್ನ ತಾಲೂಕು ದಂಡಾಧಿಕಾರಿಗಳಿಗೆ ಹಸ್ತಾಂತರಿಸಲಾಯಿತು. ಬೆಳ್ಳೂಟಿ ಸಾಮೂಹಿಕ ಶ್ರೀ ಲಕ್ಷ್ಮೀ ಪೂಜಾ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷ ಹಿತ್ತಲಹಳ್ಳಿ ಎಚ್ಕೆ ಸುರೇಶ್, ತಾಲೂಕು ದಂಡಾಧಿಕಾರಿ ಬಿಎನ್ ಸ್ವಾಮಿ, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ವರಲಕ್ಷ್ಮಿ ಸಂತೋಷ್, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಜಿಲ್ಲಾ ಯೋಜನಾಧಿಕಾರಿ ಪ್ರಶಾಂತ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಚ್ಆರ್ ವೆಂಕಟೇಶ್, ಚಿಕ್ಕಬಳ್ಳಾಪುರ ಜಿಲ್ಲಾ ಜನಜಾಗೃತಿ ವೇದಿಕೆ ಸದಸ್ಯ ವೆಂಕಟಸ್ವಾಮಿ ರೆಡ್ಡಿ, ಎಪಿಎಂಸಿ ಮಾಜಿ ಉಪಾಧ್ಯಕ್ಷ ಎಸ್ ವೆಂಕಟೇಶ್, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಯೋಜನಾಧಿಕಾರಿ ಸುರೇಶ್ ಗೌಡ ಎಸ್, ಬೆಳ್ಳೂಟಿ ರೈತ ಸಂಘದ ಜಿಲ್ಲಾಧ್ಯಕ್ಷ ಮುನಿಕೆಂಪಣ್ಣ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯ ಬಿಸಿ ಟ್ರಸ್ಟ್ ಬೆಳ್ಳೂಟಿ ವಲಯ ಮೇಲ್ವಿಚಾರಕಿ ಮೇಘನಾ ಹಾಗೂ ಸೇವಾ ಪ್ರತಿನಿಧಿಗಳು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ನಮಗೆ ಭಗವಂತನ ಅನುಗ್ರಹ ಇರುತ್ತೆ. ಆ ಮನೆಯಲ್ಲಿ ಮನೆ ಮಕ್ಕಳು, ದೊಡ್ಡವರು, ಚಿಕ್ಕವರು ಎಲ್ರಿಗೂ ಸುಖ, ಶಾಂತಿ, ತೃಪ್ತಿ ಎಲ್ಲ ಸಿಗುತ್ತೆ. ಆಮೇಲೆ ಎಲ್ಲಿ ನಾರಾಯಣ ಇರ್ತಾನೋ, ಶ್ರೀಮನ್ ನಾರಾಯಣ, ಮಹಾಲಕ್ಷ್ಮಿ ಅಲ್ಲಿ ವಾಸ ಮಾಡ್ತಾಳೆ.
ಬ್ಯಾಟ್ರಿ ಹಾಕೊಂಡ್ಬಿಟ್ಟಿದ್ದೀರಪ್ಪ, ಬ್ಯಾಟ್ರಿಲಿ ಹಾಕೊಂಡ್ಬಿಟ್ಟಿದ್ದೀರಾ ಬ್ಯಾಟ್ರಿ ಸೆಲ್.
ಇನ್ನೊಂದು ವಿಚಾರ ಇದೆ, ಲಕ್ಷ್ಮೀ ಪೂಜೆ ಎಷ್ಟು ಮುಖ್ಯನೋ ಸರಸ್ವತಿ ಪೂಜೆಯನ್ನು ಮಾಡಬೇಕು ವಿದ್ಯಾರ್ಥಿಗಳಿಗಾಗಿ. ಸರಸ್ವತಿ ವಿದ್ಯಾದೇವತೆ. ವಿದ್ಯೆ ಇದ್ರೆ ತಾನೇ ಹಣವನ್ನು ಹೇಗೆ ಬಳಸಬೇಕು ಅಂತ ಗೊತ್ತಾಗೋದು. ಈಗ ಹಣ ಇದೆ, ಆಸ್ತಿ ಮಾಡಿಟ್ಟಿದ್ದಾರೆ ಮಕ್ಕಳಿಗೆ, ಆದ್ರೆ ಆ ಮಕ್ಕಳಿಗೆ ಒಳ್ಳೆ ಗುಣ ಇಲ್ಲ ಅಂದ್ರೆ ಹಣವನ್ನು ಏನ್ ಮಾಡ್ತಾರೆ? ಪೋಲ್ ಮಾಡ್ಬಿಡ್ತಾರೆ, ಹಾಳು ಮಾಡ್ಬಿಡ್ತಾರೆ. ವಿದ್ಯೆನೂ ಬೇಕು, ಸರಸ್ವತಿ ಪೂಜೆನೂ ಮಾಡ್ಬೇಕು, ಲಕ್ಷ್ಮೀ ಪೂಜೆನೂ ಮಾಡ್ಬೇಕು. ಹೀಗಾಗಿ ಭಗವನ್ ನಾಮಸ್ಮರಣೆ, ಮನೆಗಳಲ್ಲಿ ನೇಮನಿಷ್ಠೆಗಳು, ಅನ್ನದಾನ. ಎಲ್ಲಿ ಅನ್ನದಾನ ನಡೆಯುತ್ತೋ ಅಲ್ಲಿ ಶಿವನ ವಾಸಸ್ಥಾನ ಇರುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಅತಿಥಿಗಳಿಗೆ ಅನ್ನದಾನವನ್ನು ಮಾಡಬೇಕು. ಹಾಗೆ ಪ್ರತಿನಿತ್ಯ ಭಗವಂತನ ನಾಮಸ್ಮರಣೆ ಮಾಡಿದಾಗ ಆ ಮನೆಯಲ್ಲಿ ಒಳ್ಳೆ ವಾತಾವರಣ ಇರುತ್ತೆ, ಸುಖ ಸಂತೋಷದಿಂದ ಇರ್ತಾರೆ. ಭಗವಂತ ಏನ್ ಕೊಟ್ಟಿದ್ದಾನೋ ತೃಪ್ತಿಯಿಂದ ಅದನ್ನ ಅನುಭವಿಸೋ ಹಾಗೆ ಅವರ ಮನಸ್ಸು. ಇದಕ್ಕಾಗಿ ಬಹಳಷ್ಟು ಜನ ಭಕ್ತರು ಎಲ್ಲ ಬಂದಿದ್ದೀರಿ. ಇವತ್ತಿನ ಈ ಸಂದರ್ಭದಲ್ಲಿ ನಾವು ಇವತ್ತಿನ ದಿನ ಏಕಾದಶಿ ಅಂತ, ಪದ್ಮ ಏಕಾದಶಿ ಅಂತ ಇದರ ಒಂದು ವಿಶೇಷತೆ. ಬಹಳ ಪವಿತ್ರವಾದ ದಿನ ಇವತ್ತಿನ ದಿನ. ಪದ್ಮ ಅಂದ್ರೆ ಲಕ್ಷ್ಮಿಗೆ, ಮಹಾಲಕ್ಷ್ಮಿಗೆ ಪದ್ಮ ಅಂತ ಕೂಡ ಹೆಸರಿದೆ. ಇವತ್ತಿನ ಸಮಯದಲ್ಲೇ ಈ ಪೂಜೆಯನ್ನು ನೆರವೇರಿಸಿರೋದು ಬಹಳ ಸಂತೋಷದ ವಿಚಾರ. ಧರ್ಮಸ್ಥಳ ಆ ಪದದಲ್ಲಿ ನಾವು ಧರ್ಮ.
ಇರುವಂತದ್ದು ಅವರ ವ್ಯವಸ್ಥೆಗೆ ಲಾಭ ಬರಬೇಕು ಅನ್ನೋದು. ಆದ್ರೆ ಧರ್ಮಸ್ಥಳದ ಡಾಕ್ಟರ್ ಯಡಿಯೂರಪ್ಪ ಹೆಗಡೆಯವರು ಒಂದು ರೂಪಾಯಿ ಕೂಡ ಲಾಭವನ್ನ ನಮ್ಮ ಸಂಸ್ಥೆಗೆ ಬರುವಂತಹ ಸರ್ವಿಸ್ ಚಾರ್ಜ್ ಒಂದು ರೂಪಾಯಿ ತಗೊಳ್ಳಲ್ಲ. ಬದಲಾಗಿ ನಾವು ವ್ಯವಹಾರ ಮಾಡುವುದಕ್ಕಾಗಿ ನಮಗೆ ಬ್ಯಾಂಕಿನವರು ಸರ್ವಿಸ್ ಚಾರ್ಜ್ ಪಾವತಿ ಮಾಡ್ತಾರೆ. ಆ ಸರ್ವಿಸ್ ಏನಾದ್ರೂ ನಮ್ಮ ಖರ್ಚು ವೆಚ್ಚಗಳನ್ನು ಕಳೆದು ಉಳಿದ್ರೆ ಅದನ್ನ ಮರು ನಮ್ಮ ಸಮಾಜದ ಇನ್ನಿತರ ಕೆಲಸಗಳಿಗೆ ಕೊಡುವಂತದನ್ನ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಕೆರೆಯ ಹೂಳೆತ್ತುವ ಕೆಲಸ ನೋಡಿ, ನಿಮ್ಮ ಇತರ ಕೆರೆಗೆ ಹದಿನಾಲ್ಕು ಲಕ್ಷ ರೂಪಾಯಿ ಮಂಜೂರು ಮಾಡಿದ್ದಾರೆ. ಇಪ್ಪತ್ತು ಲಕ್ಷ ರೂಪಾಯಿ ಕೆಲಸವನ್ನು ಮಾಡಿದ್ರು ಕೂಡ ನಮ್ಮ ಬೋಧಗುರಿನ ಕೆರೆಗೆ ಇಪ್ಪತ್ತು ಮೇಲೆ ಮಂಜೂರು ಮಾಡಿದ್ದಾರೆ. ಏಳ್ನೂರ ತೊಂಬತ್ತು ಕೆರೆಗಳು ಇವತ್ತು ರಾಜ್ಯದಲ್ಲಿ ಹೂಳೆತ್ತುವ ಕೆಲಸವನ್ನು ಪೂಜ್ಯ ಹೆಗ್ಗಡೆ ಮಾಡಿದ್ದಾರೆ. ಕೋಟ್ಯಾಂತರ ರೂಪಾಯಿ ಅದಕ್ಕೆ ವೆಚ್ಚ ಮಾಡಿದ್ದಾರೆ. ಅದಕ್ಕೆ ವಿನಿಯೋಗ ಮಾಡಿರುವಂತದ್ದು ಧರ್ಮಸ್ಥಳದ ಹಣ ಮತ್ತು ನಮ್ಮ ಸಂಸ್ಥೆಯಲ್ಲಿ ನಮ್ಮ ವ್ಯವಹಾರಕ್ಕೆ ಬ್ಯಾಂಕಿಗೆ ಕೊಟ್ಟಂತಹ ಏನು ಸರ್ವಿಸ್ ಚಾರ್ಜ್ ಇದೆಯೋ ಅದರಲ್ಲಿ ಉಳಿದಂತಹ ಮೊತ್ತವನ್ನ ಪೂಜ್ಯರು ವಿನಿಯೋಗ ಮಾಡಿದ್ದಾರೆ.
ಈಗ ಇದನ್ನು ಇವತ್ತು ದಿವಸ ನಾವು ನೆನ್ಸ್ಕೋಬೇಕಾಗ್ತದೆ. ಯಾಕೆಂತಂದ್ರೆ ಕೆರೆ ಅಭಿವೃದ್ಧಿ ಕೆಲಸಕ್ಕೆ ಮತ್ತೆ ಗಿಡದ ಅವ್ರ ಜೀವನ ಪರಿಪಾ ಜೀವನ ಅಂತಂದ್ರೆ ಬರೀ ಮರ ಗಿಡ ಅನ್ನೋದ್ರಲ್ಲೇ ಕಾಲ ಕಳೆದ. ದೈವ ಸಹಿಸಲಿಲ್ಲ. ವಿಧಿ ಆಟಕ್ಕೆ ಯಾರು ಏನು ಮಾಡೋಕ್ಕಾಗಲ್ಲ ಅಂತ ಕಾರಣಾಂತರ ಆಯ್ತು. ಇವತ್ತು ದಿವಸ ಆ ಸಂತೋಷದ ಒಂದು ನೆನೆಸ್ಕೊಳ್ತಾ ನೆನೆಸ್ಕೊಳ್ತಾ ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೆಸ್ಕೊಡ್ತಕ್ಕಂಥ ಸಂದ ನಮ್ಮ ಸುರೇಶು ಬಹಳ ಶ್ರಮ ವಹಿಸಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮವನ್ನು ತುಂಬಾ ಯಶಸ್ವಿಯಾಗಿ ನಡೀತಾ ಇದೆ. ಪ್ರತಿ ವರ್ಷನೂ ಇದೇ ರೀತಿ ಎಲ್ಲಾ ಒಂದೊಂದು ಕಡೆ ಒಂದು ಸಿಂಧನೂರು.